500 ರೂಪಾಯಿ ತರ್ತಿರಲ್ಲ, ಅದು ಪ್ಲಾಸ್ಟಿಕ್ ಕವರ್ ತಗೊಂಡು ಪರಿಸರಕ್ಕೆ ಹಾನಿನೂ ಮಾಡ್ಕೊಂಡು ನಿಮ್ ದೇಹನೂ ಹಾನಿ ಮಾಡ್ಕೊಂಡು, ಅರ್ಥ ಆಯ್ತಾ?
ನೀವು ಮನೆ. ಕರೆಕ್ಟ್ ಕರೆಕ್ಟ್.
ಕೇಳೋದು ಕೇಳಿ ನಾವು ಇದನ್ನ ಮಾಡ್ಕೊಂಡ್ರೆ 30 ಅಡಿ ಜಾಗ ಇಲ್ಲ ಬೇಡ, ಇನ್ನು ಕಡಿಮೆ ಇತ್ತು, ನಿಮ್ಗೆ ಯಾವ ತರ ಬೇಕಾದ್ರೂ ಅಳವಡಿಸ್ಕೊಳ್ಳಿ, ತೊಂದರೆ ಇಲ್ಲ.
ಹ್ಮ್ ಹೌದು.
ಚಪ್ರ ಎಲ್ಲ ಪರ್ಮನೆಂಟ್ ಆಗಿ ಇರ್ಲಿ, ವೇಸ್ಟ್ ನೀರಲ್ಲಿ ಹಾಕಿ.
ಹ್ಮ್
ವಾರಕ್ಕೆ 500 ರೂಪಾಯಿ ತರಕಾರಿ 5 ಜನಕ್ಕೆ ಬೇಕು ಅಂತ ಇಟ್ಕೊಳ್ಳೋಣ.
ಹ್ಮ್
5 4 20 ಎಷ್ಟಾಯ್ತು? ತಿಂಗಳಿಗೆ 2000 ಆಯ್ತು.
ಹೌದು.
ವರ್ಷಕ್ಕೆ ಎಷ್ಟಾಯ್ತು?
ಹಾಂ ಹಾಂ
12 2 24, 25,000 ರೂಪಾಯಿ ನಿಮಗೆ ತರಕಾರಿಲಿ ಹೋಗುತ್ತಾ ಅಲ್ವಾ?
24,000. ಹೌದು. ಹಾಂ ಹಾಂ ಹಾಂ
ಆ ದುಡ್ಡು ಉಳೀತಾ, ಮೊದಲು ಇನ್ನೊಂದು ಆರೋಗ್ಯ ಉಳೀತಾ, ಕೆಲಸ ಸೂರ್ಯನ ಬೆಳಕಲ್ಲಿ ಕೆಲಸ ಮಾಡಿದ್ರೆ ಡಿ ವಿಟಮಿನ್ ಬಂತ, ಇನ್ನೇನು ಬೇಕು?
ಹೌದು. ಬಂತು. ಆ ದೇಹ ಜಡ ಆಗೋದ್ ತಪ್ತಾ?
ಹೌದು, ಕೆಲಸ ಮಾಡೋದು ಗಾಳಿ ಸಿಗ್ತಾ ನಿಮ್ಗೆ ವಾತಾವರಣದಲ್ಲಿ
ಅಲ್ಲ ಸರ್, ಇಷ್ಟು ಮಾಡಿದ್ರೆ ಎಷ್ಟು ಪ್ರಯೋಜನ ಇದೆ? ದೇಹ ಜಡ ಆಗಿ ಎಕ್ಸ್ಟ್ರಾ ಕೊಲೆಸ್ಟ್ರಾಲ್ ಬೆಳೆದು ನೀನ್ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗೋ ಬದಲು ಕೆಲಸ ಮಾಡಿ ಆ ಕೊಲೆಸ್ಟ್ರಾಲ್ನ ಇಲ್ಲೇ ಕರಗಿಸ್ತಲ್ಲ.
ಅಲ್ವಾ? ಅಲ್ವಾ? ಹೌದು, ಅಷ್ಟೇ. ಹೌದು, ಕರಗಿಸಿ ಏನ್ ಬೇಕಾದ್ರೂ ನಮ್ಮ.
ಹಾ, ಮಾತ್ರೆ ಎಲ್ಲ ಉಳಿಸ್ಬಿಟ್ರಲ್ಲ ಸರ್ ನೀವು.
ಸಾಹೇಬ್ರು ಹೇಳಿದ್ನ ಖಂಡಿತವಾಗ್ಲೂ ಫಾಲೋ ಮಾಡಿ. ಇದರಿಂದ ಆರೋಗ್ಯನೂ ಬರುತ್ತೆ, ದುಡ್ಡು ಉಳಿಯುತ್ತೆ. ನಿಮ್ಮ ಆರೋಗ್ಯ ನನ್ನ ಆದ್ಯತೆ. ಧನ್ಯವಾದ.